ಬಹಳ ದಿವಸದ ಮ್ಯಾಗ ಒಬ್ಬಕ್ಕಿನ್ನ ಹೆಣ್ಣು ಮಗಳು ಹುಟ್ಟಿ ಬಂದಳು.
ಹೌದು.
ಆ ಮಗಳು ಹುಟ್ಟಿ ಬಂದ ಕೂಡಲೇ ತಾಯಿ ತಂದೆ ಖುಷಿ ಆಯ್ತು, ಆಯಿ ಮುತ್ಯಾಗ ಖುಷಿ ಆಯ್ತು, ಬಂಧು ಬಳಗಕ್ಕೆ ಖುಷಿ ಆಯ್ತು, ಎಲ್ಲರೂ ಆನಂದದಾಗಿದ್ದರು.
ಆಯ್ತು. ಹೌದು.
ಆ ಮಗಳಿಗೆ ಹೂ ಬೆಳೆಸ್ದಂಗ ಬೆಳೆಸ್ಲಕತ್ರು.
ಹಾ, ಹೂ ಬೆಳೆಸದಂಗ.
ಹೆಂಗ? ಮಗಳಿಗೆ ಹೂ ಬೆಳೆಸದಂಗ ಬೆಳೆಸ್ಲಕತ್ರು. ಮಗಳು ಪ್ರಾಯಕ್ಕೆ ಬಂದಳು, ದೊಡ್ಡಕ್ಕೆ ಆದಳು.
ಹೌದು. ಹ್ಞೂ.
ದೊಡ್ಡಕ್ಕೆ ಆದ ಕೂಡಲೇ ತಾಯಿ ತಂದೆಗೆ ಚಿಂತೆ ಆಯ್ತು, ಆಯಿ ಮುತ್ಯಾಗ ಚಿಂತೆ ಆಯ್ತು, ಬಂಧು ಬಳಗಕ್ಕೆ ಚಿಂತೆ ಆಯ್ತು.
ಏನಂತ?
ಯಾಕೆ ಚಿಂತೆ ಆಯ್ತು ಅಂತ ಕೇಳಿದ್ರ, ನಮ್ಮ ಮಗಳಿಗೆ ನಮ್ಮ ಮನ್ಯಾಗ ಹೂ ಬೆಳೆಸದಂಗ ಬೆಳೆಸೇವಿ.
ಹ್ಞೂ. ಹೌದು.
ಏ ತಮ್ಮ ಗಪ್ಪರ ತಮ್ಮ ಅಕ್ಕ ಏ ತಮ್ಮ
ಗಪ್ಪರಿ ಅವುಗಳ ಯಾಂದ ಅಂದಿ ಮಾಡ್ತೀರಿ ಅವು ನೀವು.
ದೊಡ್ಡಕ್ಕೆ ಆಗ್ಯಾಳ.
ಹೌದಾ?
ಆ ಮಗಳಿಗೆ ಎಂತ ವರ ಸಿಗುತ್ತಾನೋ, ಚಲೋ ಸಿಗುತ್ತಾನೋ ಏನು ಕೆಟ್ಟವ ಸಿಗುತ್ತಾನೋ ಅಂತ ಹೇಳಿ ವಿಚಾರ ಮಾಡ್ತಿದ್ರು.
ಹೌದು ಹೌದು. ಹೇಳಿ. ಹೌದು ಹೌದು.
ಈಗಿನ ಕಾಲಮಾನದೊಳಗೆ ಗೋರ್ಮೆಂಟ್ ನೌಕರಿ ಮಾಡೋ ಹುಡುಗ ಸಿಗಬೇಕಾದ್ರೆ ಬಹಳ ದುರ್ಲಭ ಅದ.
ಅದ.
ಕಂಪ್ನಿ ಒಳಗೆ ಕೆಲಸ ಮಾಡೋ ಹುಡುಗ ಸಿಕ್ಕರೆ ಸಾಕಂತೇಳಿ ಹಿಂಗ ವಿಚಾರ ಮಾಡ್ತಿದ್ರು.
ಹಾ. ಹೌದು ಹೌದು.
ಕಂಪ್ನಿ ಒಳಗೆ ಕೆಲಸ ಮಾಡೋ ಹುಡುಗನ ವರನೇ ಅವ್ರ ಮನೆಗೆ ಬತ್ತು.
ಬಂತು.
ತಾಯಿ ತಂದೆ ಖುಷಿ ಆಯ್ತು, ಬಂಧು ಬಳಗ ಖುಷಿ ಆಯ್ತು, ಎಲ್ಲರಿಗೂ ಖುಷಿ ಆಯ್ತು.
ಹೌದು ಹೌದು.
ನಾವ್ ಹೆಂಗ ಆಸೆ ಪಟ್ಟಿವಿ ನೋಡು, ಅಂತ ವರ ನಿನ್ನ ಮನೆಗೆ ಬಂದಾದ.
ಹಾ, ಬಂದಾದ.
ಹುಡುಗ ಒಂದು ಅಡಿಕೆ ಹೋಳಿನ ಚಟ ಸಹಿತ ಇದ್ದಿದ್ದಿಲ್ಲ.
ಹೌದಪ್ಪ ಹೌದು.
ಯಾರ ಸೋಪು ಕೊಟ್ಟರೆ ಕಿಸೆದಾಗ ಹಾಕೊಂಡು ಬಂದು ಮನ್ಯಾಗ ಒಕ್ಕಾಡ್ತಿದ್ದ.
ಹೌದು.
ಅಷ್ಟು ಒಳ್ಳೆ ಗುಣ ಇತ್ತು.
ಹ್ಞೂ.
ಆ ಹುಡುಗ ಅವ್ರಿಗೆ ಇಷ್ಟ ಆದ, ಹುಡುಗಿನವ್ರಿಗೆ ಇಷ್ಟ ಆಯ್ತು.
ಆದ. ಹೌದು.
ಎಷ್ಟು ಹುಂಡ ಎಷ್ಟು ಬಂಗಾರ ಬೇಡ್ತಾರ ಅಷ್ಟು ಕೊಟ್ಟು ಲಗ್ನ ಮಾಡಿದ್ರು.
ಹೌದು ಹೌದು.
ಲಗ್ನ ಮಾಡಿ ಗಂಡನ ಮನೆಗೆ ಮಗಳಿಗೆ ಕಳಿಸುವಂತ ಸಮಯದೊಳಗ ಆಯಿ ಮುತ್ಯ ತಾಯಿ ತಂದೆ ಹೇಳ್ತಾರ, ಯವ್ವಾ ಇದು ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನೆ ಅಲ್ಲ, ನಿನ್ನ ಗಂಡನ ಮನೆ ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನೆ ಐತಿ.
ಹಾ. ಏನಂತ? ಹಾ. ಅಲ್ಲ. ಹೌದು.
ಅತ್ತಿ ಮಾವನ ತಾಯಿ ತಂದೆ ಅಂತ ತಿಳಿ, ಗಂಡನೇ ದೇವ್ರ ಅಂತ ತಿಳಿ, ಆ ಅವ್ರ ಸೇವಾ ಮಾಡಿದ್ರೆ ನೀ ಮುಕ್ತಿ ಮಂದಿರಕ್ಕೆ ಹೋಗಿ ಮುಡುತ್ತೆ ಅಂತ ಹೇಳಿ ಆ ಬುದ್ಧಿ ಮಾತು ಹೇಳಿ ಕಳಿಸಿದ್ರು.
ಹೌದು ಹೌದು. ಹೌದು. ಹಾ.
ಗಂಡನ ಮನೆಗೆ ನಳ್ಳಿಕ್ಕೆ ಬಂದ್ರು.
ಬಂದ್ರು.
ಯಾರು?
ಮಗಳು.
ಹಾ, ನಳ್ಳಿಕ್ಕೆ ಬಂದ್ರು.
ಹಾ. ಹೌದಾ?
ಬಂದ ಕೂಡಲೇನೆ ಎಲ್ಲಾ ಮುಗೀತು, ದೇವರು ಮುಗೀತು, ದಿಂಡ್ರು ಮುಗೀತು, ಎಲ್ಲಾ ಮುಗೀತು.
ಹಾ. ಮುಗೀತು. ಹೌದು.
ಹೆಂಡತಿಗೆ ಹೆಂಡತಿ ಮಾರಿ ನೋಡ್ಕೊತ ಮನ್ಯಾಗ ಇರೋದಿರ್ತದ,
ಏ ಹೋಗ್ಬೇಕಲ್ಲ ಕೆಲ್ಸಕ್ಕ.
ಕೆಲ್ಸಕ್ಕೆ ಹೋಗ್ಬೇಕಾಗ್ತದ.
ಹಾ.
ಕೆಲ್ಸಕ್ಕೆ ಹೋದ್ನಿ ಅಂತೇಳಿ ಹೆಂಡತಿಗೆ ಟಾಟಾ ಮಾಡಿ ಹೊಂಟ.
ಹೌದು. ಹೊಂಟ.
ಕಂಪ್ನಿ ಒಳಗ ಏಳು ಮಂದಿ ದೋಸ್ತರು ಇದ್ರು ಇವನಿಗೆ.
ಹೌದು.
ಎಷ್ಟು ಮಂದಿ?
ಏಳು ಮಂದಿ.
ಏಳು ಮಂದಿ ದೋಸ್ತರು ಕೇಳ್ತಾರ, ಏ ದೋಸ್ತ ಲಗ್ನ ರೇ ಭಾರಿ ಆಯ್ತು, ಲಗ್ನ ಪಾರ್ಟಿ ಯಾವಾಗ ಕೊಡ್ತೀವ ಅಂತ ಕೇಳಿದ್ರ ಅವ್ರು.
ಏನತ್ತ? ಆಯ್ತು. ಹೌದು.
ಅವಾಗ ಹೇಳ್ತಾನ ಲಗ್ನ ಅದಾವ.
ಏನಂತ?
ಏ ವಿಚಾರ ಮಾಡಕ್ ಹೋಗ್ಬೇಡ್ರು, ಕಿಶಾದಾಗ ಹತ್ತು ಸಾವಿರ ರೂಪಾಯಿ ಅದಾವ, ಈ ಹತ್ತು ಸಾವಿರ ಆಗತ್ತನ ಪಾರ್ಟಿ ಮಾಡಮ್ರಿ, ಆ ಸಾಹೇಬ್ರಿಗೆ ಹೇಳಿ ರಜೆ ಹಾಕಿ ಹೋಗಮ್ ನಡಿ ಅಂತ ಹೇಳ್ದ.
ಹೌದು. ಅದ. ಹಾ. ಹೌದು.
ಸಾಹೇಬ್ರಿಗೆ ಹೇಳಿ ಒಂದು ಜಾಗದಾಗ ಹೋಗಿ ಪಾರ್ಟಿ ಮಾಡ್ಲಕತ್ರು.
ಹಾ.
ಏಳು ಗ್ಲಾಸ್ದಾಗ ದಾರು ಹಾಕಿ, ಎಂಟನೇ ಗ್ಲಾಸ್ದಾಗ ದಾರು ಹಾಕಿ ಆ ಗ್ಲಾಸ್ ತಂದು ಲಗ್ನ ಆದವನ ಮುಂದಿಟ್ರು.
ಹೌದು.
ಲಗ್ನ ಆದವ ಹೇಳ್ತಾನ, ದೋಸ್ತ ನನಗ ಬೇಡ, ನೀವೇ ಕುಡೀರಿ ಅಂತ ಹೇಳ್ದ.
ಏನಂತ? ಹಾ.
ಅವಾಗ ಏಳು ಮಂದಿ ಹೇಳ್ತಾರ ಅವರು, ಏ ನೀ ಕುಡಿದ್ರೆ ಪಾರ್ಟಿ, ನೀ ಕುಡಿಲಿಲ್ಲ ಅಂದ್ರೆ ಪಾರ್ಟಿನೇ ಇಲ್ಲ ಅಂತ ಹೇಳಿದ್ರು.
ಏನಂತ? ಹೌದು, ಪಾರ್ಟಿ ಕ್ಯಾನ್ಸಲ್ ಅಂತ ಹೇಳಿದ್ರು.
ಎಲ್ಲ ಹಾಳು ಮಾಡ್ತೀವಿ ಅಂತ ಹೇಳಿದ್ರು.
ಹೌದು.
ದೋಸ್ತರ ಮಾತು ಮೀರಬಾರ್ದು, ದೋಸ್ತಿನೇ ಆಸ್ತಿ, ದೋಸ್ತರ ಮಾತು ಮೀರಬಾರ್ದು ಅಂತೇಳಿ ಒಂದು ಗ್ಲಾಸ್ ಕುಡ್ದ ಮತ್ತೊಂದು ಗ್ಲಾಸ್ ಹಾಕಿದ್ರು.
ಹ್ಞೂ. ಆಸ್ತಿ. ಹಾ. ಹಾಕಿದ್ರು.
ಅದೊಂದು ಗ್ಲಾಸ್ ಕುಡ್ದ ಹಿಂಗ ನಾಲ್ಕೈದು ಗ್ಲಾಸ್ ಹಾಕಿದ್ರು.
ಹೌದು ಹೌದು.
ಚಿತ್ತ ಹಾರಿ ಬಿತ್ತು ಕಂಪನಿ.
ಬಿತ್ತು.
ಹೆಂಗ
ಚಿತ್ತಾರಿ ಬಿತ್ತು, ಮೊದಲೇ ತಾಕದ ಕಮ್ಮ.
ಹೆಣ ತಂದಾಗ ತಂದು ಮನ್ಯಾಗ ಒಕ್ಕಾಡಿದ್ರು ಒಕ್ಕಾಡಿದ್ರು.
ಹಾ. ಹೌದು.
ಮೇ ತಿಂಗಳದಾಗ ಒಂದನೇ ತಾರೀಕಿಗೆ ಒಂದು ಲಗ್ನ ಆಗಿತ್ತು.
ಆಗಿತ್ತು.
ಮೇ ತಿಂಗಳು ಮುಗಿಯಾದ್ರಾಗ ನಾಲ್ಕು ದಿವಸ ಆದ್ಮ್ಯಾಗ ಒಬ್ಬಂದ್ ಲಗ್ನ, ನಾಲ್ಕು ದಿವಸ ಆದ್ಮ್ಯಾಗ ಒಬ್ಬಂದ್ ಲಗ್ನ, ಹಿಂಗ ನಾಲ್ಕ್ ನಾಲ್ಕು ದಿವಸಕ್ಕೆ ಒಬ್ಬಂದ್ ಲಗ್ನ ಆಗಿ ಎಂಟು ಮಂದಿದ ಲಗ್ನ ಆಗಿ ಹೋಯ್ತು ಅದೇ ತಿಂಗಳದಾಗ.
ಹೌದು. ಹೌದಪ್ಪ ಹೌದು.
ಎಂಟು ಪಾರ್ಟಿ ಅದು.
ಅದು ಎಂಟು ಪಾರ್ಟಿ.
ಎಷ್ಟು ಪಾರ್ಟಿ ಅದು? ಎಂಟು ಲಗ್ನ ಪಾರ್ಟಿ ಅದು.
ಹ್ಮ್.
ಮೊದಲ ಲಗ್ನ ಆದ ಹುಡುಗ ದಾರು ಕುಡಿಯ ಫುಲ್ ಚಟ ಬಿತ್ತು.
ಬಿತ್ತು.
ದಾರು ಕುಡಿದೆ ಮನೆಗೆ ಬರ್ತಿದ್ದ.
ಹಾ.
ದಾರು ಕುಡಿಲಿಲ್ಲ ಅಂದ್ರೆ ಇವ್ನಿಗೆ ನಿದ್ದಿನೇ ಹತ್ತಿದಿಲ್ಲ.
ಹತ್ತದಿಲ್ಲ.
ದಿನಾಲು ಹೆಂಡತಿ ಹೊಡಿತಿದ್ದ, ದಿನಾಲು ಹೆಂಡತಿ ಹೊಡಿತಿದ್ದ.
ಹೌದು. ಹಾ.
ಅವ ಅಂತ ಸಮಯದೊಳಗ ಬಂಗಾರ ಅಂತ ಎರಡು ಮಕ್ಕಳು ಹುಟ್ಟಿದ್ದು.
ಹುಟ್ಟಿದು.
ಎಷ್ಟು?
ಎರಡು.
ಒಂದು ಮೊದಲನೇದವ ಗಂಡಸ ಮಗ, ಎರಡನೇದಕ್ಕೆ ಹೆಣ್ಮಗಳು.
ಹೌದು.
ತಾಯಿ ತಂದೆ ವಿಚಾರ ಮಾಡ್ತಾರ, ಖರೆ ಇವ ದಾರು ಕುಡಿದು ದಿನ ಬಂದು ಹೆಂಡತಿ ಹೊಡ್ಲಿಕತ್ತಾನ, ಇವ ಸಂಸಾರ ಹಾಳು ಮಾಡ್ಕೊತಾನ, ಇವನಿಗೆ ಬ್ಯಾರ್ ಹಾಕ್ಬೇಕು ಅಂದ್ರೆ ಸಂಸಾರ ಬೆನ್ನಿಗೆ ಹತ್ತದ ತಿಳ್ಕೊಂಡು ಇಪ್ಪತ್ತು ಎಕರೆ ಹೊಲ ಅವನಿಗೆ ಕೊಟ್ಟು ಒಂದು ಬಿಲ್ಡಿಂಗ್ ಮನೆ ಕೊಟ್ಟು ಬ್ಯಾರ್ ಹಾಕಿದ್ರು ಸಂಸಾರ ಬೆನ್ನಿಗೆ ಹತ್ತುವಲ್ಲ ಅಂತೇಳಿ ತಾಯಿ ತಂದೆ.
ಏನಂತ? ಹೌದು. ಹಾ. ಹೌದು. ಹೌದು, ತಾಯಿ ತಂದೆ. ಹಾ.
ಖರೆ ಇವೇನು ಸಂಸಾರ ಬೆನ್ನಿಗೆ ಹಚ್ಕೊಲಿಲ್ಲ, ಇವ ದಾರದ ಬೆನ್ನಿ ಹತ್ತದ.
ಹೌದಪ್ಪ ಹೌದು.
ಎರಡೇ ವರ್ಷದಾಗ ಇಪ್ಪತ್ತು ಎಕರೆ ಹೊಲ ಮಾರ್ದ, ಒಂದು ಬಿಲ್ಡಿಂಗ್ ಮನಿ ಮಾರ್ದ, ಊರ್ ತುಂಬಾ ಸಾಲ ಮಾಡ್ದ.
ಹಾ. ಹೌದು.
ಯಾರು ಇವನಿಗೆ ಹತ್ತು ರೂಪಾಯಿ ರೊಕ್ಕ ಕೊಡಲ್ಲ ಆದ್ರು ಅಟ್ಟು ವಜ್ಜೆ ಅದ, ಅಟ್ಟು ವಜ್ಜೆ ಅದ.
ಕೊಡಲಾದ್ರು. ಹೌದು.
ಒಂದ್ ದಿವ್ಸ ಹೆಂಡತಿ ಬಲ್ಯಾಕ ಬಂದು ಕೇಳ್ತಾನ, ನೋಡು ನನಗ ದಾರು ಕುಡಿದ್ರೆ ಶಕ್ತಿ ಬರ್ತದ, ದಾರು ಕುಡಿದ್ರೆ ತಿರುಗಾಡಕ್ ಬರ್ತದ, ದಾರು ಕುಡಿಲಿ ಅಂದ್ರೆ ತಿರುಗಾಡಕ್ಕೆ ಬರಲ್ಲ, ದಾರು ಕುಡಿಬೇಕು ದಾರು ಕುಡಿಬೇಕಾಗ್ಯದ, ದಾರು ಕುಡಿಲಿಕ್ಕೆ ನಾ ಹೊಂಟಿನಿ, ನಿನ್ನ ಬಲ್ಯಕ್ಕ ರೊಕ್ಕ ಇದ್ರ ರೊಕ್ಕ ಕೊಡುವಂತ ಹೆಂಡತಿ ಕೇಳ್ದ.
ಏನಂತ? ಬರ್ತಾದ. ಹೌದು. ಹಾ. ಹೌದು. ಹಾ. ಹೌದು.
ಹೆಂಡತಿಗೆ ಸ್ವಲ್ಪ ಸಿಟ್ಟು ಬಂತು.
ಬಂತು.
ಎಷ್ಟು?
ಸ್ವಲ್ಪ ಹೌದು ಹೌದು.
ಸ್ವಲ್ಪ ಸಿಟ್ಟು ಬಂತು. ಆ ಸಿಟ್ಟಿನಾಗ ಹೆಂಡತಿ ಗಂಡಗ್ ಬೈತಾಳ, ರೀ ಹೊಲಾನು ಮಾರಿದ್ರಿ, ಮನಿನೂ ಮಾರಿದ್ರಿ, ಊರ್ ತುಂಬಾ ಸಾಲ ಮಾಡಿದ್ರಿ, ಒಂದು ದಿವಸ ನಿಮ್ ಇದ್ರ ನಿಂತ ನಾ ಮಾತಾಡಿಲ್ಲ, ನಾ ಕೂಲಿ.
ಏನಂತ? ಹಾ. ಮಾಡಿದ್ರಿ. ಹಾ. ಇಲ್ಲ.
ನಾಲಿ ಮಾಡಿ ತಂದಿರ್ತಕ್ಕಂಥ ರೊಕ್ಕದೊಳಗ ನಿಮಗ್ ಊಟ ನನಗ ಊಟ ಎರಡೂ ಮಕ್ಕಳಿಗೆ ಊಟ ಹಾಕ್ಬೇಕಾದ್ರ ರೊಕ್ಕ ಸಾಲಲಾಗ್ಯಾವ.
ಹೌದಪ್ಪ ಹೌದು.
ಇಂಥ ಸಮಯದೊಳಗ ರೊಕ್ಕ ಕೇಳ್ತಿರಲ್ರಿ, ನಿಮಗ ನಾಚಿಕೆ ಆಗಲ್ಲ ಅಂತೇಳಿ ಹೆಂಡತಿ ಗಂಡಗ್ ಒಂದೇ ಒಂದು ಮಾತು ಬೈದಳು.
ಹೌದು.
ಎಲ್ಲಿದು ಬತ್ತು ಏನು ಸಿಟ್ಟ, ಹೆಂಡತಿಗೆ ನೆಲಕ್ಕೆ ಹಾಕಿ ಹೊಡ್ಲಿಕತ್ತ.
ಹ್ಮ್ ಹೊಡ್ಲಿಕತ್ತ.
ಹೆಂಡತಿಗೆ ನೆಲಕ್ಕೆ ಹಾಕಿ ಹೊಡ್ಲಿಕತ್ತ, ಮಕ್ಕಳು ಬಂದು ಕಾಲು ಬೀಳಕತ್ತು.
ಹೌದು.
ಯಪ್ಪ ಅವು ಹೊಡಿಬೇಡ ಅಂತೇಳಿ ಮಕ್ಕಳು ಕಾಲು ಬೀಳಕತ್ತು, ಮಕ್ಕಳಿಗೇನು ಒದಲಿಕತ್ತ.
ಹೌದಪ್ಪ ಹೌದು.
ಮಕ್ಕಳಿಗೆ ಒದಲಿಕತ್ತ, ಹೆಂಡತಿಗೆ ಒದಲಿಕತ್ತ. ಒದ್ದು ಒದ್ದು ಸಾಕೈತಿ, ಬಿಡಿಸೋರು ಯಾರೂ ಇದ್ದಿದ್ದಿಲ್ಲ.
ಯಾರು ಇದ್ದಿದ್ದಿಲ್ಲ.
ಒದ್ದು ಒದ್ದು ಸಾಕಾಗಿ ದಾರದ ಅಂಗಡಿ ಕಡೆಗೆ ಹೋದ.
ಹಾ.
ಅಂತ ಗಿರಾಕಿನೇ ಅವನಿಗೆ ಗಂಟು ಬಿತ್ತು.
ಬಿತ್ತು.
ಇಬ್ರು ದಾರು ಕುಡ್ಕೋತ ಕೂತ್ರು.
ಹೌದು.
ಕರೆ ಚಂತನ ತಾಯಿ ಕೆಲ್ಸಕ್ಕೆ ಹೋಗಿದಿಲ್ಲ, ಮನ್ಯಾಗ ಉಳ್ಳಕ್ ಏನೂ ಇದ್ದಿದ್ದಿಲ್ಲ.
ಹೌದಪ್ಪ ಹೌದು.
ಆರು ವರ್ಷದ ಕೂಸು ಕೇಳ್ತದ, ಯವ್ವಾ ನನಗ್ ತುಂಬಾ ಹಸು ಆಗ್ಯದ, ಟೈಮ ಆರು ಅಲಕತ್ತದ, ಏನಾರೇ ಇತ್ತಂದ್ರ ಕುಡು ತಾಯಿ, ನಾವು ಊಟ ಮಾಡ್ತೀವಲ್ಲಕತ್ತ ಆರು ವರ್ಷದ ಕೂಸ.
ಏನಂತ? ಹಾ. ಹೌದು. ಹಾ. ಹೌದು.
ಅವಾಗ ತಾಯಿ ಹೇಳ್ತಾಳ, ಯಪ್ಪ ದಿನಾಲು ನಾನು ಕೆಲ್ಸಕ್ಕೆ ಹೋಗ್ತಿದ, ಅದೇ ರೊಕ್ಕದಿಂದ ಅಕ್ಕಿ ತರ್ತಿದ, ನಿಮ್ಗ ಅನ್ನ ಮಾಡಿ ಹಾಕ್ತಿದ್ದ.
ಏನಂತ? ಹಾ. ಹೌದು. ಹಾ.
ಇವತ್ತು ನಾನು ಕೆಲ್ಸಕ್ಕೆ ಹೋಗಿಲ್ಲ ಮಗನ, ಮನ್ಯಾಗ ಏನು ಇಲ್ಲ, ನಾ ಎಲ್ಲಿ ತಂದು ಹಾಕ್ಲಿ ಅಂತೇಳಿ ತಾಯಿ ಹೇಳಕತ್ತಳು.
ಹೌದು.
ಅವಾಗ ಆರು ವರ್ಷದ ಕೂಸು ಏನ್ ಮಾಡ್ತದ ಕೇಳಿದ್ರ, ಅವನ ಬಲ್ಯಾಕ ಐದು ರೂಪಾಯಿ ಇದ್ದು.
ಏನ್ರಿ? ಹೌದು.
ಎಷ್ಟಿದ್ದು?
ಐದು ರೂಪಾಯಿ.
ಐದು ರೂಪಾಯಿ ತಗೊಂಡು ಕೂಸು ಮೆಡಿಕಲ್ ಹೋಯ್ತು.
ಹೋಯ್ತು.
ಮೆಡಿಕಲ್ ಹೋಗಿ ಮೆಡಿಕಲ್ ಅಣ್ಣನ ಮುಂದೆ ಐದು ರೂಪಾಯಿ ಇಟ್ಟು ಕೂಸು ಹತ್ತದ.
ಹಾ, ಏನಂತ?
ಅಣ್ಣ ಈ ಐದು ರೂಪಾಯಿ ತಗೋ, ನಮಗ ಹಸು ಆಲಾರ್ದ ಗೋಳಿ ಕೊಡುವಲಕತ್ತು ಆರು ವರ್ಷದ ಕೂಸ.
ಹಾ. ಹೌದು.
ಅಣ್ಣ ಇವ ಐದು ರೂಪಾಯಿ ತಗೋ, ನಮಗ ತುಂಬಾ ಹಸು ಆಗ್ಯದ ಅಣ್ಣ, ಒಂದೇ ಗೋಳಿ ಕೊಡಬೇಡ, ಮೂರು ಗೋಳಿ ಕೊಡು ಅಂತೇಳಿ ಕೂಸು ಕೈ ಮುಗಿಲಿಕತ್ತ ಮೆಡಿಕಲ್ ಅಣ್ಣನ ಮುಂದ.
ತಗೋ. ಹಾ. ಹೌದು.
ಆ ಕೂಸಿನ ಮಾತು ಕೇಳಿ ಆ ಮೆಡಿಕಲ್ ಅಣ್ಣನ ಕಣ್ಣಾಗಿ ನೀರು ಹನಿ ಹನಿಯಾಗಿ ಟೇಬಲ್ ಮ್ಯಾಗ ಬೀಳಕತ್ತು.
ಹೌದಪ್ಪ ಹೌದು.
ಯಪ್ಪಾ ಯಾರು ಮಗೋದಿಯೋ ಇಂಥ ಗೋಳಿ ಯಾಕೆ ಬೇಕಾಗ್ಯಾವ, ಯಾಕ ಇಲ್ಲಿ ಬಂದಿದ್ಯಾ ಅಂದ ಕೂಡಲೇ ಅವಾಗ ಆರು ವರ್ಷದ ಕೂಸು ಹೇಳ್ತದ, ಅಣ್ಣ ನಾ ಯಾಕೆ ಈ ಗೋಳಿ ತಗೊಳಕತ್ತೀನಿ ಅಂತ ಕೇಳಿದ್ರ, ನಮ್ಮ ಅಪ್ಪ ದಿನಾಲು ಕುಡಿತಾನ, ನಮ್ಮವ್ವ ಹೊಡಿತಾನ, ನಮಗ್ ಹೊಡಿತಾನ, ಒಂದು ದಿವಸ ನಾವು ಹೊಟ್ಟೆ ತುಂಬಾ ಊಟ ಮಾಡಿಲ್ಲ ಅಣ್ಣ, ಒಟ್ಟ ನಮಗ ಹಸು ಆಗಬಾರ್ದು ಅಂತ ಗೋಳಿ ಕೊಡುವಣ್ಣ ಅಂತೇಳಿ ಕೈ ಮುಗಿದು ಕೂಸು ಅಳ್ಳಕತ್ತ ಮೆಡಿಕಲ್ ಅಣ್ಣನ ಮುಂದ.
ಹಾ. ಹೌದು. ಹಾ. ಏನಂತ? ಹಾ. ಹೌದು. ಕುಡಿತಾನ. ಹೌದು. ಹಾ. ಹಾ. ಹೌದು.
ಅವಾಗ ಮೆಡಿಕಲ್ ಅಣ್ಣ ಹೇಳ್ತಾನ, ಯಪ್ಪ ಇಂಥ ಗೋಳಿ ಇಲ್ಲಿ ಸಿಗಲ್ಲ, ನಿನಗ ಮೂರು ಊಟ ಕೊಡಿಸ್ತೀನಿ ಅಂತೇಳಿ ಖಾನಾವಳಿಗೆ ಹೋಗಿ ಮೂರು ಊಟ ಕೂಸಿನ ಕೈಯಾಗ ಕೊಟ್ಟ.
ಏನಂತ? ಸಿಗುವುದಿಲ್ಲ. ಹೌದು.
ಕೂಸು ತಗೊಂಡು ಮನೆಗೆ ಬತ್ತು ಊಟ.
ಬತ್ತು.
ಬಂದು ತಾಯಿ ಮುಂದೆ ಹಿಟ್ಟು ಹೇಳ್ತದ, ಯವ್ವ ಮೆಡಿಕಲ್ ಅಣ್ಣ ಮೂರು ಊಟ ಕೊಟ್ಟಾನ, ನನಗ ಬಾಳ ಹಸುವಾಗ್ಯದ, ಮೂರು ಮಂದಿ ಕಲ್ತು ಊಟ ಮಾಡೋಣ ಯವ್ವ.
ಏನಂತ? ಹೌದು. ಆಗ್ಯಾದ. ಹಾ.
ಆ ಮೂರು ಊಟ ಬಿಚ್ಚಲಕತ್ತು ಕೂಸ.
ಹೌದು.
ತಾಯಿ ಮೂರು ಊಟ ಹೊರಗೆ ತೆಗೆದಳು.
ಹಾ.
ಆಮೇಲೆ ಕೂಸು ಹೇಳ್ತದ, ಯವ್ವ ಮೂರು ಊಟ ತೆಗಿಬೇಡ, ಎರಡೇ ಊಟ ತೆಗಿ.
ಏನಂತ? ಹಾ. ತೆಗಿಬೇಡ, ಹಾ
ಒಂದು ಊಟ, ಎರಡು ಊಟದೊಳಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡುನು.
ಹೌದು.
ಅಪ್ಪ ಹಸದು ಬರ್ತಾನ, ಅಪ್ಪಗೊಂದು ಊಟ ತೆಗೆದಿಡನಲಕತ್ತ ಆರು ವರ್ಷದ ಕೋಸ.
ಹೌದು.
ಅಪ್ಪ ಹೊಡೆದೋಗ್ಯಾನ, ಒದ್ದು ಹೋಗ್ಯಾನ.
ಹೌದು ಹೌದು. ಒದ್ದು ಹೋಗ್ಯಾನ.
ಯಾವ ಎರಡೇ ಊಟದೊಳಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡೋನು.
ಹೌದು.
ಅಪ್ಪ ಹಸದು ಬರ್ತಾನ, ಅಪ್ಪಗೊಂದು ಊಟ ತೆಗೆದಿಡೋಣ ಅಂದ ಕೂಡಲೇ ತಾಯಿಗೆ ಖುಷಿ ಆಯ್ತು.
ಹಾ ಹೌದು.
ಖುಷಿ ಒಳಗ ತಾಯಿ ಹೇಳ್ತಾಳ ಮಗನಿಗೆ, ಯಪ್ಪ ಒಂದಲ್ಲ ಒಂದು ದಿವಸ ನಿಮ್ಮ ಅಪ್ಪನ ಕೈಯಾಗೆ ನಂದು ಮರಣದ, ನಾ ಸಾಯ್ತೀನಿ, ನಾ ಸಾಯ್ತೀನಿ ಅನ್ನೋದು ಗೊತ್ತದ.
ಏನಂತ? ಹ್ಞೂ ಹೌದಾ? ಹಾ ಹೌದು.
ನಾ ಸತ್ತ ಮ್ಯಾಲ ನಿಮ್ಮ ಅಪ್ಪಗನಿ ಹಿಂಗೆ ನೋಡ್ಕೋಬೇಕು ಮಗನ ಅಂತೇಳಿ ತಾಯಿ ಮಗನ ಕೈಲಿ ಭಾಷೆ ತಗೊಳಕತ್ತಾಳ.
ಹೌದು.
ಮಗ ತಾಯಿಗೆ ಹಿಂಗೆ ನೋಡ್ಕೋತೀನಿ ಅಂತೇಳಿ ಭಾಷೆ ಕೊಡ್ಲಕತ್ತಾನ.
ಹ್ಞೂ.
ಎಂತ ಹೆಂಡತಿಗೆ ಅಂತ ಮಕ್ಕಳಿಗೆ ಕುಡುಕ ಗಂಡು ಬಂದು ಏನು ಮಾಡ್ತಾನ ಅಂತಕ್ಕಂಥದ್ದು ಒಂದು ನುಡಿ ಒಳಗೆ ಮುಕ್ತಾಯ ಆಗ್ತದ.